ಆಚಾರ್ಯ, ಮತ್ತೊಂದು ಪ್ರಶ್ನೆ ಬಂದಿರೋದೇನಂದ್ರೆ ಸ್ತೋತ್ರ, ಶ್ಲೋಕ, ಮಂತ್ರ ಇದಕ್ಕೇನು ವ್ಯತ್ಯಾಸ ಇದೆ ಅಂತ.
ಅಲ್ಲ, ಶ್ಲೋಕ ಅಂತಂದರೆ ಅನುಷ್ಠುಪ್ ಛಂದಸ್ಸಿನ ರಚನೆಗಳನ್ನು ಹೆಚ್ಚಾಗಿ ಶ್ಲೋಕ ಅಂತಾರೆ. ಅನುಷ್ಠುಪ್ ಛಂದಸ್ಸು ಅಂತ ಹೇಳಿದ್ರೆ 32 ಅಕ್ಷರಗಳ ಒಂದು ಛಂದಸ್ಸು, ಹಾಗೆ ಇರೋದಷ್ಟೇ ಅದು. ಆ ಶ್ಲೋಕ ನೀವು ಹೆಂಗೆ ಬೇಕಾದರೂ ಹೇಳ್ಬೋದು. ನನ್ನನ್ನು ಬೈತಾ ಈ ಕೂಡಲೇ ರಚನೆ ಮಾಡ್ಬೋದು. ಯಾಕಂದರೆ ಅನುಷ್ಠುಪ್ ಅನ್ನೋದು ನಮ್ಮ ಮಾತಿಗೆ ಬಹಳ ಹತ್ತಿರ, ಮತ್ತು ಯಾವುದ್ರ ಬಗ್ಗೆ ಕೂಡ ಶ್ಲೋಕ ಮಾಡಬಹುದು. ಸ್ತೋತ್ರ ಅಂದರೆ ಆ ಪರ್ಟಿಕ್ಯುಲರ್ ದೇವತೆಯ ಗುಣಗಣಗಳ ವರ್ಣನೆ. ನಾವು ಯಾವ ದೇವತೆಯನ್ನು ಸ್ತೋತ್ರ ಮಾಡಲಿಕ್ಕೆ ಹೊರಟಿರ್ತೇವೋ ಅವನನ್ನು ಕುರಿತಾದ ಗುಣಗಳ ಚಿಂತನೆಯನ್ನು ಸ್ತೋತ್ರ ಅಂತ ಕರೀತಾರೆ. ಅದು ಯಾವ ಛಂದಸ್ಸಲ್ಲಿ ಬೇಕಾದರೂ ಇರಬಹುದು.
ಶ್ಲೋಕಗಳು ಆ ಕೆಟಗರಿಲಿ ಬರಲ್ಲ ಹಾಗಿದ್ರೆ.
ಶ್ಲೋಕಗಳನ್ನು ನಾವೇನು ಬೇಕಾದರೂ
ಶ್ಲೋಕಗಳು ಮಾಡ್ಕೊಳ್ಬೋದು. ಅನುಷ್ಠುಪ್ ಛಂದಸ್ಸಿನಲ್ಲಿದ್ರೆ ಆಯ್ತು, ಅದು ಶ್ಲೋಕಗಳಾಗ್ಬಿಡುತ್ತೆ.
ವೇದದಲ್ಲಿ ಶ್ಲೋಕ ಅಂದರೆ ಕೀರ್ತಿ.
ಓಕೆ.
ಇತಿಹಾಸ ಪುರಾಣಗಳಲ್ಲಿ ಶ್ಲೋಕ ಅಂತಂದರೆ ಅತ್ರೈತೆ ಶ್ಲೋಕ ಭವಂತಿ ಅಂದರೆ ಹಿರಿಯರ ಮಾತನ್ನು ಕೋಟ್ ಮಾಡ್ತಾ ಇದ್ದೇನೆ ಅಂತ ಅರ್ಥ.
ಮಂತ್ರ ಅಂತಂದ್ರೆ
ಮಂತ್ರ ಅಂದರೆ ಯಾವುದು ನಮ್ಮನ್ನು ಮನನದಿಂದ ರಕ್ಷಣೆ ಮಾಡುತ್ತೋ, ಯಾವುದನ್ನು ಮನನ ಮಾಡಿದ್ರೆ ನಮಗೆ ರಕ್ಷಣೆ ಸಿಗುತ್ತೋ ಅದು ಮಂತ್ರ. ಅದು ಛಂದೋಬದ್ಧವಾಗಿರಬೇಕು ಅಂತ ಇಲ್ಲ. ಉದಾಹರಣೆಗೆ ನಮಃಶಿವಾಯ ಅಂತ ಹೇಳಿ ಪಂಚಾಕ್ಷರಿ, ನಮಃಶಿವಾಯ ಅನ್ನೋದು ಪಂಚಾಕ್ಷರಿ, ಅದು ಛಂದಸ್ಸಿನಲ್ಲಿಲ್ಲ. ಓಂ ನಮಃ ಶಿವಾಯ ಓಂ. ಹಾಗೆ ಏಕಾಕ್ಷರದ ಮಂತ್ರವೂ ಇದೆ. ಹಾಗೆ ಎಷ್ಟು ಅಕ್ಷರಗಳ ಮಂತ್ರ ಇದೆ, 12 ಅಕ್ಷರದ ಮಂತ್ರಗಳಿದೆ.
ಅದನ್ನ ಮಾಡೋದ್ರಿಂದ ನಮಗೆ ರಕ್ಷಣೆ ಸಿಗತ್ತೆ ಅನ್ನೋದು.
ರಕ್ಷಣೆ ಸಿಗುತ್ತೆ.
ಹಾಗಾದ್ರೆ ಶ್ಲೋಕ ಮತ್ತೆ ಶ್ಲೋಕದಿಂದ ಅದು ಒಂದು ರೀತಿ ಕೀರ್ತಿ ಅಥವಾ ಇದಾಗಿತ್ತು, ಅದರಿಂದ ರಕ್ಷಣೆ ಸಿಗೋದಿಲ್ವಾ? ಅಥವಾ ಅಂದ್ರೆ ಆ ಡಿಫ್ರೆನ್ಸ್ ಅನ್ನ ನಾವು ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂತಂದ್ರೆ?
ಇಲ್ಲಿ ಮಂತ್ರ ಅಂದರೆ ಇವಾಗ ಪುಣ್ಯ ಶ್ಲೋಕ ಅಂತ ಕರಿತೇವೆ. ಪುಣ್ಯ ಶ್ಲೋಕ ಅಂತಂದರೆ ಪವಿತ್ರವಾದ ಕೀರ್ತಿ ಇರುವವ ದೇವರಿಗೆ ಹೆಸರು. ಆಮೇಲೆ ಶ್ಲೋಕ ಅಂತಂದರೆ ಅನುಷ್ಠುಪ್ ಛಂದಸ್ಸಿನ ಶ್ಲೋಕ. ನಾವು ಪ್ರಕರಣಕ್ಕನುಗುಣವಾಗಿ ಇವೆರಡನ್ನು ನೋಡಬೇಕಾಗತ್ತೆ. ಕಾಂಟೆಕ್ಸ್ಚುಯಲ್ ಮೀನಿಂಗ್ ಯಾವುದೋ ಅದನ್ನು ತಗೊಳ್ಬೇಕು. ವೇದ ಅತ್ರೈತೆ ಶ್ಲೋಕಾಹ ಭವಂತಿ ಅಂದರೆ ಇನ್ನೊಂದು ವೇದದ ಕೊಟೇಶನ್, ವೇದವೇ ಮಾಡುವಂಥದ್ದು.
ಓಕೆ, ಸರಿ ಸರಿ. ಅಂದ್ರೆ ಕಾಂಟೆಕ್ಸ್ಚುಲಿ ಬೇರೆ ಬೇರೆ ಆಗತ್ತೆ ಅನ್ನೋದು. ಧನ್ಯವಾದ ಆಚಾರ್ಯ.